ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಸಿಂಪಲ್ ಆಗಿರುವ ಮತ್ತಿ ಮೀನು, ಅಂದರೆ ಭೂತ ಹೇಳ್ತಾರೆ ಕರಾವಳಿಯಲ್ಲಿ, ಅದರ ಸಿಂಪಲ್ ಆಗಿರುವ ಸಾರನ್ನು ಮಾಡೋದನ್ನು ನೋಡೋಣ. ಅದಕ್ಕೆ ಬೇಕಾಗಿರೋ ಸಾಮಗ್ರಿ: ಹತ್ತು ಉದ್ದ ಮೆಣಸು, ಐದು ಗಿಡ್ಡ ಮೆಣಸು, ಅರ್ಧ ಈರುಳ್ಳಿ, ಎರಡು ಚಮಚ ಕೊತ್ತಂಬರಿ, ಸ್ವಲ್ಪ ಕಾಳು ಮೆಣಸು, ಮೂರು ಬೆಳ್ಳುಳ್ಳಿ, ಸ್ವಲ್ಪ ಹುಳಿ, ಸ್ವಲ್ಪ ಅರಶಿನ ಹುಡಿ, ಅರ್ಧ ಕಪ್ ಕಾಯಿ ತುರಿ. ಒಂದು ಮಿಕ್ಸಿ ಜಾರಿಗೆ ಇದನ್ನೆಲ್ಲ ಹಾಕಿ ಚೆನ್ನಾಗಿ ರುಬ್ಬಬೇಕು. ಆಮೇಲೆ ಮಣ್ಣಿನ ಪಾತ್ರೆಗೆ ಮಸಾಲವನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಕುದಿಸಿದ ಮೇಲೆ ಸ್ವಲ್ಪ ಕುದಿ ಬಂದ ಮೇಲೆ ಈರುಳ್ಳಿ, ಟೊಮೆಟೊ, ಶುಂಠಿ ಎಲ್ಲ ಹಾಕಿ ಚೆನ್ನಾಗಿ ಕುದಿಸಬೇಕು. ಸೌಟಲ್ಲಿ ಮಗುಚಿ ನೋಡಬೇಕು, ನಿಮಗೆ ಎಷ್ಟು ಬೇಕೋ ಅಷ್ಟು ದಪ್ಪ ಇಟ್ಟು ಚೆನ್ನಾಗಿ ಕುದಿಸಿ, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸಬೇಕು. ಬೇಯಿಸಿ ಆದಮೇಲೆ ನೋಡಿ, ಒಂದು ಸ್ವಲ್ಪ ಕುದಿ ಬಂದ ಮೇಲೆ ನಿಧಾನವಾಗಿ ಮೀನನ್ನು ಹಾಕಬೇಕು.